ಮಾಂಸಕ್ಕೆ ತುಂಬ ಬೇಡಿಕೆ ಇರೋದ್ರಿಂದ ಕುರಿ ಮೇಕೆ ಖಂಡಿತ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. 40 ಮೇಕೆಯಿಂದ ಪ್ರಾರಂಭ ಮಾಡಿದೆ. ಇವತ್ತು ಒಂದು 400 ಮೇಲೆ ಮಾರಾಟ ಮಾಡಿದ್ದೀವಿ. ಒಂದು 400 ನಮ್ಮ ಹತ್ರ ಇದ್ದಾವೆ ಈಗ ಅಂತ. ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರೋದು. ಕುರಿ ಮೇಕೆ ಮಾಡಿದ್ದೀನಿ. ತಲಚೇರಿ ಬೋಯರ್ ಕ್ರಾಸ್ ಇದೆ, ಪ್ಯೂರ್ ಬೋಯರ್ಸ್ ಇದೆ ಅಂತ. ಒಂದು ಮೇಕೆ 8 ತಿಂಗಳಿಗೆ 2 ಮರಿ ಹಾಕುತ್ತೆ. ಒಂದು ತಾಯಿ 2 ಮರಿಯಿಂದ ನಿಮಗೆ ಪ್ರತಿ ತಿಂಗಳು 500 ರೂಪಾಯಿ ದುಡ್ಡು, ಗೊಬ್ಬರ ಮತ್ತು ಹಾಲು ಸಿಗತ್ತೆ ಅಂತ.
ಹಾಂ ಸರ್. ಹಾಂ ಸರ್.
ಒಬ್ಬರು ಕರೆ ಬಂಡೆ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದ್ರು. ಆಗ ಮಾಡಿದೆ. ಮೇಕೆ ಕುರಿನ ನಾವು ತೂಕದ ಮೇಲೆ ಕೊಡ್ತೀವಿ. 25 kg ಮೇಲೆ ಬಂದರೆ ಲೈವ್ ವೆಯ್ಟ್ 350 ಕೊಡ್ತಾಯಿದ್ದೀವಿ. ಕಡಿಮೆ ಖರ್ಚಲ್ಲಿ ಹೆಚ್ಚಿಗೆ ನ್ಯೂಟ್ರಿಷಿಯಸ್ ಬರುವಂಥದ್ದು ಅಜೋಲ ಅಂತ ಇದೆ. ನಾವು ಬನ್ನೂರು ಕುರಿ ಮಾಡಿದ್ದೇವೆ. ಸ್ವಲ್ಪ ಮಾರ್ಕೆಟಲ್ಲಿ ಇದಕ್ಕೆ ಬೆಲೆ ಜಾಸ್ತಿ ಇದೆ. ಚೆನ್ನಾಗಿ ವೈಜ್ಞಾನಿಕವಾಗಿ ಮಾಡಿದರೆ ತುಂಬ ಲಾಭ ಬರ್ತದೆ. ಸ್ಟಾಲ್ ಫೀಡಿಂಗಲ್ಲಿ ಇಲ್ಲಿ ಗೊಬ್ಬರ ವೇಸ್ಟ್ ಆಗೋದಿಲ್ಲ, ಲೇಬರ್ ಉಳಿತದೆ, ಇಲ್ಲಿ ಎನರ್ಜಿ ಹೆಚ್ಚಿಗೆ ವೇಸ್ಟ್ ಆಗೋಲ್ಲ, ಚೆನ್ನಾಗಿ ಬೆಳೀತದೆ, ಆರೋಗ್ಯವಾಗಿ ಬೆಳೀತವೆ ಅಂತ. ಇದರಲ್ಲಿ 2 ಥರ ಇದೆ. ಒಂದು ಮರಿಗಳು ಉತ್ಪತ್ತಿ ಮಾಡೋದು ಬೇರೆ, ಕೊಬ್ಬಿಸಿ ಮಾರಾಟ ಮಾಡೋದು ಬೇರೆ. ಒಣ ಹುಲ್ಲು ಕೊಡಬೇಕು, ಹಸಿ ಹುಲ್ಲು ಕೊಡಬೇಕು, ಬೂಸಾನು ಕೊಡಬೇಕು ಅಂತ. ನಮಸ್ಕಾರ, ನನ್ನ ಹೆಸರು ವೀರಭದ್ರಪ್ಪ ಅಂತ. ಚಿತ್ರದುರ್ಗ ಜಿಲ್ಲಾ ಮೊಳಕಾಲ್ಮೂರು ತಾಲೂಕು ಬಿಜಿಕೆರೆ ಗ್ರಾಮದಲ್ಲಿ ವಾಸ ಮಾಡ್ತಾಯಿದ್ದೀನಿ. ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುವಂಥದ್ದು ಯಾವುದು ಅಂತ ವಿಚಾರ ಮಾಡಿದಾಗ, ಪ್ರತಿನಿತ್ಯ ದುಡ್ಡು ಬರೋದು ಡೈರಿ ಮಾಡಿದ್ದೀನಿ. ಪ್ರತಿ ತಿಂಗಳು ದುಡ್ಡು ಬರೋದು ರೇಷ್ಮೆ ಮಾಡಿದ್ದೀನಿ. 4 ತಿಂಗಳಿಗೊಂದ್ಸರಿ ದುಡ್ಡು ಬರೋದು ಕುಷ್ಕಿನಲ್ಲಿ 2 ಬೆಳೆ ಬರಂಗೆ ಮಾಡ್ಕೊಂಡಿದ್ದೀನಿ. 6 ತಿಂಗಳಿಗೊಂದ್ಸರಿ ದುಡ್ಡು ಬರುವಂಥದ್ದು ಕೊಬ್ಬರಿ ಮಾಡಿದ್ದೀನಿ. ವರ್ಷಕ್ಕೊಂದ್ಸರಿ ದುಡ್ಡು ಬರುವಂಥದ್ದು ಹುಣಸೆ ಮಾಡಿದ್ದೀವಿ. ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರೋದು ಕುರಿ ಮೇಕೆ ಮಾಡಿದ್ದೀನಿ. 20 ವರ್ಷಕ್ಕೊಂದ್ಸರಿ ದುಡ್ಡು ಬರೋದು ಗಂಧದ ಗಿಡ ಮಾಡಿದ್ದೀನಿ. ಪ್ರಪಂಚದಲ್ಲಿ ತುಂಬ ಬೇಡಿಕೆ ಇರೋದು ಅಂದರೆ ಮಾಂಸಕ್ಕೆ ಬೇಡಿಕೆ ಇದೆ. ಮಾಂಸದಲ್ಲಿ ಬೇರೆ ಬೇರೆ ಥರ ಇದೆ. ಹಂದಿ ಇರ್ಬೋದು, ಮೊಲ ಇರ್ಬೋದು, ಮೀನು ಇರ್ಬೋದು, ಅದರಲ್ಲಿ ಕುರಿ ಮೇಕೆನೂ ಒಂದು ಭಾಗ ಕೂಡ. ಆಮೇಲೆ ಕೋಳಿ ಇರ್ಬೋದು, ಇದೇ ಒಂದು ಇದಿದೆ. ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಕುರಿ ಮೇಕೆನ ಮಟನ್ಗಾಗಿ ಉಪಯೋಗ ಮಾಡ್ತಾರೆ. ಅದನ್ನು ನಾನು ಯಾಕೆ ಮಾಡಬಾರ್ದು ಅಂತ ಪ್ರಾರಂಭ ಮಾಡಿದೆ. ಪ್ರಾರಂಭದಲ್ಲಿ ನಾನು ಒಂದು 40 ಮೇಕೆಗಳನ್ನು 40 ಮೇಕೆಯಿಂದ ಪ್ರಾರಂಭ ಮಾಡಿದೆ. ಇವತ್ತು ಒಂದು 400 ಮೇಲೆ ಮಾರಾಟ ಮಾಡಿದ್ದೀವಿ. ಒಂದು 400 ನಮ್ಮ ಹತ್ರ ಇದ್ದಾವೆ ಈಗ ಅಂತ. 400 ಮೇಲೆ ಕುರಿ ಮೇಕೆ ಇದೆ ನನ್ನ ಹತ್ರ.
ಯಾವ ಬ್ರೀಡ್ ಇದೆ ಸರ್ ನಿಮ್ಮ ಹತ್ರ?
ನಮ್ಮ ಪ್ರಾರಂಭದಲ್ಲಿ ನಾನು ಶುರು ಮಾಡಿದ್ದು ತಲಚೇರಿ ಬ್ರೀಡ್ ಅಂತ.
ಯಾವ್ಯಾವ ಬ್ರೀಡ್ ಇದೆ?
ಲೋಕಲ್ ಬ್ರೀಡನ್ನು ಅಲ್ಲಿ ತಮಿಳುನಾಡು, ಮಹಾರಾಷ್ಟ್ರದಲ್ಲಿ ತಲಚೇರಿ ಬ್ರೀಡ್ ಅಂತ ಇದೆ. ಅದು 2 ಮರಿ ಹಾಕುತ್ತೆ, ಮರಿನ ಚೆನ್ನಾಗಿ ಸಾಕುತ್ತೆ, ಎಲ್ಲ ಕಂಡೀಷನ್ಸ್ಗೂ ಹೊಂದ್ಕೊಳ್ಳುತ್ತೆ, ಮಾಂಸ ರುಚಿ ಇರುತ್ತೆ ಅಂತ ಹೇಳಿದ್ರಿಂದ ನಾನು ಅಲ್ಲಿಂದ ತಮಿಳ್ನಾಡಿಗೆ ಹೋಗಿ ತಲಚೇರಿ ಬ್ರೀಡ್ ತಂದ್ವಿ. ಅದನ್ನು ಅಪ್ಗ್ರೇಡ್ ಮಾಡೋದಕ್ಕೋಸ್ಕರ ಬೋಯರ್ಸ್ ಅಂತೇಳಿ ದಕ್ಷಿಣ ಆಫ್ರಿಕಾದ ವೆರೈಟಿನ ಪಲ್ಟಾನ, ಪೂನಾದ ಹತ್ರ ಒಂದು ಪಲ್ಟಾನ ಅಂತ ಒಂದು ರಿಸರ್ಚ್ ಸ್ಟೇಷನ್ ಇದೆ, ಅಲ್ಲಿಂದ ತೊಗೊಂಡು ಬಂದು ಇದನ್ನು ಕ್ರಾಸ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಹತ್ರ ತಲಚೇರಿ ಬೋಯರ್ ಕ್ರಾಸ್ ಇದೆ, ಪ್ಯೂರ್ ಬೋಯರ್ಸ್ ಇದೆ ಅಂತ.
ಓಕೆ.
ಹಾಗಾಗಿ ಇನ್ನೂ ಮುಂದೆ ಹೋಗಿ ಹೇಳ್ಬೇಕಂದ್ರೆ ನಮ್ಮ ಲೋಕಲ್ ಮೇಕೆಗಳು ಕೂಡ ನಂದಿದುರ್ಗ ಅಂತ ಇದೆ, ಅವನು ಕೂಡ ಈ ಕಂಡೀಷನ್ಸ್ಗೆ ಚೆನ್ನಾಗಿ ಬರುತ್ತೆ. ನಮ್ಗೆ ಅವತ್ತು ಯಾರೋ ಮಿಸ್ಗೈಡ್ ಮಾಡಿದ್ರಿಂದ ಹೋಗಿ ನಾವು ಅಲ್ಲಿಂದ ಹೋಗಿ ತೊಗೊಂಡು ಬಂದ್ವಿ ಅಂತ.
ಹಾಂ ಸರ್.
ಈಗ ಕುರಿ ಮೇಕೆ ಮಾಡಬೇಕಂದ್ರೆ ಯಾಕೆ ಮಾಡಬೇಕು ಅಂದರೆ, ATM card ಹೆಂಗಾಗುತ್ತೆ ಅಂದರೆ, ಒಂದು ಮೇಕೆ 8 ತಿಂಗಳಿಗೆ 2 ಮರಿ ಹಾಕುತ್ತೆ.
ಹಾಂ ಸರ್.
2 ಮರಿನ ನೀವು 8 ತಿಂಗಳು ನೋಡಿಕೊಂಡ್ರೆ 25-25 kg ಬರುತ್ತೆ. 7,500 ದುಡ್ಡು ಬರ್ತದೆ. ಈ 3,500 ಖರ್ಚಿಗೆ ಹೋದರೂ 4,000 ಉಳಿಯುತ್ತೆ.
ಹಾಂ ಸರ್.
ಈ ಒಂದು ತಾಯಿ 2 ಮರಿಯಿಂದ ನಿಮಗೆ ಪ್ರತಿ ತಿಂಗಳು 500 ರೂಪಾಯಿ ದುಡ್ಡು, ಗೊಬ್ಬರ ಮತ್ತು ಹಾಲು ಸಿಗತ್ತೆ ಅಂತ.
ಹಾಂ ಸರ್. ಹಾಂ ಸರ್.
ಈ ಗೊಬ್ಬರನ ಜಮೀನಿಗೆ ನಾವು ಉಪಯೋಗ ಮಾಡಿಕೊಂಡ್ರೆ ಹುಲ್ಲು ಫ್ರೀ ಆಗತ್ತೆ ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಲೋಕಲ್ ಸಿಗ್ತಕ್ಕಂಥ ಕಡಿಮೆ ರೇಟಲ್ಲಿ ಸಿಗ್ತಕ್ಕಂಥ ಆಹಾರಗಳನ್ನು, ಅಂದರೆ ತೌಡು, ಹಿಂಡಿ, ಬೇರೆ ಬೇರೆ ಇದೆಲ್ಲನೂ ಕೂಡ ಲೋಕಲಿ ವೇಸ್ಟ್ ಎಲ್ಲ ತೊಗೊಂಡು ಕೊಟ್ಟಾಗ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ತುಂಬ ಬೇಡಿಕೆ ಇರೋದ್ರಿಂದ ಮಟನ್, ಅದನ್ನು ನಾನು ಮೇಕೆ ಮಾಡಿದೆ ಪ್ರಾರಂಭ. ಸ್ನೇಹಿತರೊಬ್ಬರು ಹೇಳಿದ್ರು ಬನ್ನೂರು ಕುರಿ ಯಾಕೆ ಮಾಡಬಾರ್ದು ಅಂತ. ಅದನ್ನು ಬನ್ನೂರು ಕುರಿನೂ ಮಾಡಿದ್ದೇನೆ. ಅದು 2 ಮರಿ ಹಾಕೋದಿಲ್ಲ, 1 ಮರಿ ಹಾಕತ್ತೆ. ಅದಕ್ಕೆ ರೋಗ ರುಜಿನಗಳು ಬರ್ದಂಗೆ ಕಾನ್ಸಂಟ್ರೇಟ್ಸ್ ಕೊಟ್ಟರೆ ಇದೆಲ್ಲ ಲಾಭ ಇದೆ ಅಂತ. ಅದನ್ನ ನಾನು ಕುರಿ ಮೇಕೆ ಮಾಡಿದ್ದೀನಿ. ಈ ಗೊಬ್ಬರ ಏನು ಬರ್ತದೆ ನಾನು ಜಮೀನಿಗೆ ಉಪಯೋಗ ಮಾಡ್ತೀನಿ, ತೆಂಗು, ರೇಷ್ಮೆ ಇದಕ್ಕೆಲ್ಲ ಉಪಯೋಗ ಮಾಡ್ತೀವಿ. ಈಗ ನಮ್ಮಲ್ಲಿ ಯಾರೂ ಕೂಡ ಸ್ಟಾಲ್ ಫೀಡಿಂಗಲ್ಲಿ ಮಾಡೋಲ್ಲ, ಎಲ್ಲ ಹೊರಗಡೆ ಬಿಡುವಂಥದ್ದೇ ಪದ್ಧತಿ ಇರೋದು. ಬೆಳಗ್ಗೆ 9-10 ಗಂಟೆಗೆ ಹೊರಗಡೆ ಬಿಟ್ಟರು ಹೊರಗಡೆ ಮೈದಾನಗಳಲ್ಲಿ ಹೋಗಿ ಮೇಯಿಸ್ಕೊಂಡ್ಬರ್ತಾರೆ. ಇತ್ತೀಚಿನ ದಿವಸಗಳಲ್ಲಿ ಕೂಡು ಪದ್ಧತಿನಲ್ಲಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಾಗ ನಾನು ಯಾಕೆ ಮಾಡಬಾರ್ದು ಅಂತೇಳಿ ಪ್ರಾರಂಭ ಮಾಡಿದೆ. ನನಗೆ ಒಬ್ಬರು ಕರೆ ಬಂಡೆ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದ್ರು, ಆಗ ಮಾಡಿದೆ. ಬಟ್ ಈಗ ಹೊಸ ಟೆಕ್ನಾಲಜಿನಲ್ಲಿ ಫೈಬರ್ ಶೀಟ್ ಹಾಕಿ ಮಾಡಿದ್ರೆ ಭಾಳ ವೈಜ್ಞಾನಿಕವಾಗಿ ಮಾಡ್ದಂಗೆ ಆಗುತ್ತೆ, ಅದರಿಂದ ಲಾಭ ಇದೆ. ಇದು ನಾನು ಮಾಡೋದು ಒಂದು ಸ್ವಲ್ಪ ತಪ್ಪಿದೆ ಅಂತ ನನ್ನ ಮನಸ್ಸಿನಲ್ಲಿ. ಯಾಕೆಂದರೆ ಕರೆ ಬಂಡೆ ತೂಕ ಜಾಸ್ತಿ ಇರುತ್ತೆ, ಅದೆಲ್ಲ ಇದೆ. ನಾವೆಲ್ಲ ತಿಳ್ಕೊಳೋದು ಏನು ಅಂದರೆ ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು 140 30 ಅಡಿ ಇದಕ್ಕೆ ಖರ್ಚಾಗಿರೋದು ಒಂದು 15 ಲಕ್ಷ ಖರ್ಚಾಗಿದೆ. ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ. ಫೈಬರ್ ಶೀಟು ಅದೆಲ್ಲ ಮಾಡಿದ್ರೆ ಭಾಳ ಚೀಪಾಗಿ ಮಾಡ್ಬೋದಾಗಿತ್ತು, ಅಷ್ಟೊಂದು ಖರ್ಚಾಗಿದೆ. ಬಟ್ ಜನಸಾಮಾನ್ಯರು ಮಾಡಬೇಕಂದಾಗ ಇದನ್ನು ಇದು ಹೊರಗಡೆನೂ ಮೇಯಿಸ್ಕೊಂಡು ಬರ್ಬೋದು ಮತ್ತು ಇಲ್ಲಿನೂ ಮಾಡ್ಕೊಂಡು ಮಾಡ್ಬೋದು. ಇದು ಕುರಿ ಮೇಕೆ ಲಾಭದಾಯಕವಾದ ಅದು. ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುತ್ತೆ. ಒಂದು ಅವನಿಗೆ ಇದು ಮರಿಗಳಿಂದ ಲಾಭ ಬರುತ್ತೆ, ಗೊಬ್ಬರದಿಂದ ಲಾಭ ಬರುತ್ತೆ. ಗೊಬ್ಬರನ ನಾವು ಗೋಬರ್ ಗ್ಯಾಸ್ಗೆ ಹಾಕ್ಕೊತೀವಿ, ಗೋಬರ್ ಗ್ಯಾಸಿಂದ ಗ್ಯಾಸ್ ಅಡುಗೆಗೆ ಬರ್ತದೆ. ಸ್ಲರಿನಲ್ಲಿ ಎರೆಹುಳ ಸಾಕ್ಕೊಂಡಿದ್ದೀವಿ ಅಂತ. ಅಂದರೆ ಯಾವುದೇ ಒಂದು ಇದರಿಂದ 3-4 ಉಪಯೋಗವಾದರೆ ಒಳ್ಳೆಯದಾಗುತ್ತೆ. ಅದರಿಂದ ನಾವು ಈ ಇಕ್ಕೆನೆಲ್ಲ ಗೋಬರ್ ಗ್ಯಾಸ್ಗೆ ಹಾಕ್ತೀವಿ. ಅದರಿಂದ ಗ್ಯಾಸೂ ಬಂತು, ಎರೆಹುಳ ಗೊಬ್ಬರನೂ ಬರ್ತದೆ ಅಂತ.
ಈಗ ನಿಮಗೆ ಹೊಸತಾಗಿ ಹುಟ್ಟಿರ್ತಕ್ಕಂಥ ಚಿಕ್ಕ ಚಿಕ್ಕ ಮರಿಗಳನ್ನ ನೀವು ಯಾರು ಬಂದು ಹೊಸಬರಿಗೆ ಆಸಕ್ತಿ ಇದ್ರೆ ಅವರಿಗೆ ಕೊಡ್ತೀರಾ ಸಾಕ್ಲಿಕ್ಕೆ?
ಖಂಡಿತ ಮಾಡ್ತೇವೆ. ಇದನ್ನು ಕುರಿ ಮೇಕೆನ ವೈಜ್ಞಾನಿಕವಾಗಿ ಮಾಡಬೇಕು. ವೈಜ್ಞಾನಿಕವಾಗಿ ಅಂದರೆ ಮರಿ ಹುಟ್ಟಿದ್ದಂಗೆ ಅದಕ್ಕೆ ಗಿಣ್ಣದಾಲು ಕುಡಿಸ್ಬೇಕು. ಗಿಣ್ಣದಾಲು ಕುಡಿಸಿ ಅದನ್ನ ಒಂದನೇದು, ಅದಕ್ಕಿಂತ ಮೊದಲು ನಾವು ಯಾವುದೇ ಬ್ರೀಡ್ ತರಬೇಕಾದ್ರೆ ಇನ್ ಬ್ರೀಡಿಂಗ್ ಆಗಿರಬಾರ್ದು ಅಂತೀವಿ ನಾವು. ಅದು ಬಹಳ ಮುಖ್ಯ. ನಮ್ಮ ಗಂಡು ನಮ್ಮ ಲೋಕ ನಮ್ಮ ಹೆಣ್ಮರಿಗಳಿಗೆ ಕ್ರಾಸ್ ಆಗಬಾರ್ದು. ಅದನ್ನ ನಮ್ಮ ಗಂಡನ್ನು ಬೇರೆಯವ್ರಿಗೆ ಕೊಟ್ಟು ಬೇರೆಯವ್ರಿಗೆ ಗಂಡು ತಂದು ಮಾಡಿದಾಗ ಇನ್ ಬ್ರೀಡಿಂಗ್ ಆಗೋದಿಲ್ಲ. ಅದಾದಮೇಲೆ ಮರಿ ಬಂದ ತಕ್ಷಣ ಗಿಣ್ಣದ ಹಾಲು ಕುಡಿಸ್ಬೇಕು. ಅದಾದಮೇಲೆ 15 ದಿವಸ ಆದಮೇಲೆ ಪ್ರತಿ ತಿಂಗಳು ಕೂಡ ಡಿವರ್ಮಿಂಗ್ ಮಾಡಬೇಕು. ಈ ಥರ ಮಾಡಿದ್ರೆ ಲಾಭ ಬರ್ತದೆ ಅಂತ. ನಾವು ಹುಟ್ಟಿದ ಮರಿನೂ ಕೊಡ್ತೇವೆ. ಆದರೆ ನಿಮಗೆ ಸಲಹೆ ಹೇಳೋದೇನು ಅಂದರೆ, ಯಾರೇ ಪ್ರಾರಂಭ ಮಾಡಬೇಕಾದ್ರೆ 3 ತಿಂಗಳಿಗಿಂತ ಕಡಿಮೆ ವಯಸ್ಸಿಂದ ಮರಿಗಳು ತೊಗೋಬೇಡಿ ಅಂತ. 3 ತಿಂಗಳ ಒಂದು ಮರಿ ಇವತ್ತಿನ ದಿವಸ 4,000 ರೂಪಾಯಿವರೆಗೂ ಬೆಲೆ ಇದೆ ಅಂತ. ಇದ್ರ ಮೇಲೆ ಪ್ಯೂರಿಟಿ ಮೇಲೆ ಹೋಗುತ್ತೆ, ಎಷ್ಟನೇ ಪ್ಯೂರಿಟಿ ಅಂತ ಲೆಕ್ಕ ಹಾಕ್ಕೊಂಡು ನಾವು ರೇಟ್ ಹೇಳ್ತೀವಿ ಅಂತ.
ಓಕೆ
ದೊಡ್ಡ ಆಡುಗಳಾದರೆ, ದೊಡ್ಡ ಮೇಕೆಗಳಾದರೆ ಮೇಕೆ ಕುರಿನ ನಾವು ತೂಕದ ಮೇಲೆ ಕೊಡ್ತೀವಿ. 25 kg ಮೇಲೆ ಬಂದರೆ ಲೈವ್ ವೆಯ್ಟ್ 350 ಕೊಡ್ತಾಯಿದ್ದೀವಿ ಅಂತ.
ಓಕೆ.
ಈ ಥರ ಮಾಡ್ತಾಯಿದ್ದೀವಿ.
ಈಗ ಇವಕ್ಕೆ ಆಹಾರವಾಗಿ ಫೀಡಿಂಗು ಯಾವ ತರದ ಹುಲ್ಲನ್ನು ಕೊಡ್ತಾ ಇದ್ದೀರಿ ಮತ್ತೆ ಫೀಡಿಂಗು ಸ್ವಲ್ಪ ಮಾಹಿತಿ ಹೇಳಿ.
ಹ್ಞೂ ಹ್ಞೂ ಒಂದು ನಾವೆಲ್ಲ ತಿಳ್ಕೊಬೇಕು, ರೈತರಾಗಿರ್ತಕ್ಕಂಥವ್ರು ಸ್ವಲ್ಪ ಬುದ್ಧಿವಂತರಾಗಬೇಕು ಅಂತ ವಿಚಾರ ಇಡ್ತಾ ಇದ್ದೀನಿ. ಹಾಗಂದ್ರೆ ಏನು ಬುದ್ಧಿವಂತರಾಗೋದು ಅಂದರೆ, ನಮ್ಮಲ್ಲಿ ಲೋಕಲಾಗಿ ಏನು ಸಿಗುತ್ತೆ ಅದನ್ನೇ ಇದಕ್ಕೆ ಕೊಡುವಂಥ ಅಭ್ಯಾಸ ಮಾಡಿಸ್ಕೋಬೇಕು ಅಂತ. ಉದಾಹರಣೆಗೆ ನಾವು ಇಲ್ಲಿ ಪೆರಿನಿಯಲ್ ಟ್ರೀಸ್ಗಳು, ಹುಲ್ಲುಗಳು ಬೆಳ್ಕೊಂಡಿದ್ದೀವಿ. ಸೂಬುಬುಲ್ ಇದೆ, ಗ್ಲಿರಿಸಿಡಿಯಾ ಇದೆ, ಆಮೇಲೆ ನುಗ್ಗೆ ಇದೆ, ಆಮೇಲೆ ಸಗಸೆ ಇದೆ, ಅದ್ರ ಜೊತೆಗೆ ನೇಪಿಯರ್ ಗ್ರಾಸ್ಗಳಿದೆ, ಜೊತೆಗೆ ಮಲ್ಟಿ ಕಟ್ಟಿಂಗ್ ಜವಾರ್ ಇದೆ. ಈ ಥರದ್ದು ನಮ್ಮಲ್ಲಿ ಯಾವ್ಯಾವಾಗ ಏನೇನು ಸಿಗುತ್ತೆ ಅದನ್ನು ಕೊಡ್ತೇವೆ. ರೇಷ್ಮೆ ಇದೆ, ಇದೆಲ್ಲ ಯಾವ್ಯಾವಾಗ ಏನೇನು ಬೇಕು ಅಂತ ಕೊಡ್ತೇವೆ. ಬೆಳಗಿನ ಹೊತ್ತು ಒಂದು ಸ್ವಲ್ಪ ಕಾನ್ಸಂಟ್ರೇಟ್ಸ್ ಕೊಡ್ತೇವೆ. ಕಾನ್ಸಂಟ್ರೇಟ್ಸ್ ಅಂದರೆ ನಾವು ಏನು ದನಗಳಿಗೆ ಕೊಡ್ತಕ್ಕಂಥ ಏನು ಫೀಡ್ ಇದೆ ಅದನ್ನೇ ಬೆಳಗಿನ ಹೊತ್ತು ಒಂದು ಸ್ವಲ್ಪ ಕಾನ್ಸಂಟ್ರೇಟ್ಸ್. ನಮ್ಮಲ್ಲಿ ಹುಣಸೆದು ಪುಡಿ ಸಿಗತ್ತೆ, ಅದ್ರ ಜೊತೆಗೆ ತೌಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಸೇರಿಸಿ ಕೊಡ್ತೇವೆ. ಇದಕ್ಕಿಂತ ಭಾಳ ಮುಖ್ಯವಾದ ಇನ್ನೊಂದು ನಿಮ್ಮ ಮುಂದೆ ವಿಚಾರ ಇಡೋದೇನು ಅಂತಂದರೆ, ಇವತ್ತು ರೈತರಿಗೆ ಭಾಳ ಕಡಿಮೆ ಖರ್ಚಲ್ಲಿ ಹೆಚ್ಚಿಗೆ ನ್ಯೂಟ್ರಿಷಿಯಸ್ ಬರುವಂಥದ್ದು ಅಜೋಲ ಅಂತ ಇದೆ. ಇದು ನಮ್ಮ ಕರ್ನಾಟಕದ ದೊಡ್ಡ ತಜ್ಞರು ನಾರಾಯಣ ರೆಡ್ಡಿಯವರು ಅಂತ ಹೇಳ್ತಾರೆ, ಅಜೋಲ ಇದೆ ರೈತರಿಗೆ ರಸಗುಲ್ಲ ಇದ್ದಂಗೆ ಅಂತ, ದನಗಳಿಗೆ ರಸಗುಲ್ಲ ಅಂತ. ಅದನ್ನು ಬೆಳೆದು ಕೊಟ್ಟರೆ ನಾವು ಕಾನ್ಸಂಟ್ರೇಟ್ಸ್ನ ಕಡಿಮೆ ಮಾಡ್ಬೋದು ಅಂತ.
Okay
ಹಾಗಾಗಿ ನಾವು ಎಲ್ಲನೂ ಥರದ್ದು ನಮ್ಮ ಕಡೆ ನಮ್ಮಲ್ಲಿ ಅವೈಲಬಿಲಿಟಿ ಏನಿದೆಯೋ ಅದನ್ನೆಲ್ಲನೂ ಕೊಡ್ತೇವೆ. ಬೆಳಗ್ಗೆ ಕಾನ್ಸಂಟ್ರೇಟ್ ಕೊಡ್ತೇವೆ, ಮಧ್ಯಾಹ್ನದೊತ್ತು ಒಂದು ಫೀಡ್ ಕೊಡ್ತೇವೆ, ಮತ್ತು ಸಾಯಂಕಾಲ ಒಂದು ಫೀಡ್ ಕೊಡ್ತೇವೆ. ಇತ್ತೀಚಿನ ದಿವಸಗಳಲ್ಲಿ ಮಳೆ ಬಂದು ಹುಲ್ಲು ಭಾಳ ಆಗಿದ್ದರಿಂದ ಒಂದು 4-5 ಗಂಟೆ ಹೊರಗಡೆನೂ ಬಿಡ್ತೇವೆ.
okay okay sir.
ಇತ್ತೀಚೆಗೆ ಬಿಡ್ತಾ ಇದ್ದೀವಿ. ಇಲ್ಲ, ಈಗ ನಮ್ಮ ಕರ್ನಾಟಕ ಆಂಧ್ರದಲ್ಲಿ ಹೆಚ್ಚಿಗೆ ಮಟನ್ ಉಪಯೋಗ ಮಾಡೋದು ಕುರಿದು ಉಪಯೋಗ ಮಾಡ್ತಾರೆ. ಅಂದರೆ ಆ ಏರಿಯಾ ತಕ್ಕಂತೆ ಮಾಡ್ಬೋದು. ತಮಿಳುನಾಡು, ಮಹಾರಾಷ್ಟ್ರ, ಕೇರಳದಲ್ಲಿ ಮೇಕೆ ಉಪಯೋಗ ಮಾಡ್ತಾರೆ.
ಮೇಕೆ 2 ಮರಿ ಹಾಕತ್ತೆ. ಹಾಗಾಗಿ ಮೇಕೆ ಒಂದು ಸ್ವಲ್ಪ ಲಾಭದಾಯಕವಾದದ್ದು ಅಂತ ಕಾಣುತ್ತೆ. ಮಾರ್ಕೆಟಲ್ಲಿ ನಮ್ಮ ಕರ್ನಾಟಕ ಆಂಧ್ರದಲ್ಲಿ ಕುರಿ ಮಾಡಿದರೆ ಲಾಭ ಜಾಸ್ತಿ ಅಂತ ಹೇಳ್ತಾರೆ. ಅಲ್ಲಿ ಕುರಿನಲ್ಲಿ ಬೇಕಾದಷ್ಟು ವೆರೈಟಿ ಇದೆ. ನಾವು ಬನ್ನೂರು ಕುರಿ ಮಾಡಿದ್ದೇವೆ. ಒಂದು ಸ್ವಲ್ಪ ಮಾರ್ಕೆಟಲ್ಲಿ ಇದಕ್ಕೆ ಬೆಲೆ ಜಾಸ್ತಿ ಇದೆ. ಕುರಿ ಮೇಕೆಗಳಿಗೆ ಒಂದು 4 ಕಾಯಿಲೆ ಬರ್ತದೆ. ಅದು 4 ಕಾಯಿಲೆ ಬರ್ದಂಗೆ ವ್ಯಾಕ್ಸಿನ್ ಮಾಡಿಸ್ಕೋಬೇಕು. ಉದಾಹರಣೆಗೆ ಮುಂಗಾರಿನಲ್ಲಿ ET ಆ್ಯಂಟ್ರೋಟೆಟನಸ್ ಅಂತ ಬರುತ್ತೆ, ಅದಕ್ಕೆ ವ್ಯಾಕ್ಸಿನ್ ಇದೆ. ಆಮೇಲೆ HS ಅಂತ ಬರುತ್ತೆ, PPR ಅಂತ ಒಂದು ಬರ್ತದೆ. ಇವು ಮತ್ತು ಕಾಲುಬಾಯಿ, ಇವಿಗೆ 4ಕ್ಕೆ ಒಂದು ಸ್ವಲ್ಪ ವ್ಯಾಕ್ಸಿನ್ಸ್ ಮಾಡಿಸ್ಕೊಂಡ್ರೆ, ಆಗಿಂದಾಗೆ ಮಾಡಿಸ್ಕೊಂಡ್ರೆ ನಿಮ್ಗೆ ಯಾವ ಥರನೂ ಕಾಯಿಲೆ ಬರೋದಿಲ್ಲ. ಮರಿಗಳಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಹಾಲು ಕೊಟ್ಟಾಗ ಅಥವಾ ಹೆಚ್ಚಿಗೆ ಏನಾದ್ರು ಆದಾಗ ಒಂದು ಸ್ವಲ್ಪ ಭೇದಿಯಾಗಿ ಸಮಸ್ಯೆ ಆಗುತ್ತೆ. ಅದಕ್ಕೆ ನಾವು ಒಬ್ಬ ಡಾಕ್ಟ್ರನ್ನ ನಾವು ಇದು ಮಾಡ್ಕೊಂಡಿದ್ದೀವಿ. ಅವರು ಆಗಿಂದಾಗೆ ಬಂದು ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಾರೆ. ದೊಡ್ಡ ಪ್ಲ್ಯಾನ್ ಇಟ್ಕೊಂಡು ಸಣ್ಣದಾಗಿ ಶುರು ಮಾಡಬೇಕು, ಒಂದೇ ಸರಿ ದೊಡ್ಡದು ಮಾಡೋದು ಬೇಡ. ಒಂದು ಒಳ್ಳೆ ಅವನು ಚೀಪ್ ಅಂತೇಳಿ ಎಂತೆಂಥವೋ ತರೋದು ಬೇಡ. ಒಳ್ಳೆ 3 ತಿಂಗಳಿಗಿಂತ ಹೆಚ್ಚಾಗಿರ್ತಕ್ಕಂಥ ಮರಿಗಳು, ಒಳ್ಳೆ ಬ್ರೀಡ್, ನಮ್ಮ ಲೋಕಲ್ಗೆ ಹೊಂದ್ಕೊಳ್ತಕ್ಕಂಥ ಲೋಕಲ್ ಬ್ರೀಡ್ ತೊಗೊಂಡ್ರೂ ಅನುಕೂಲ ಆಗುತ್ತೆ. ಬ್ರೀಡ್ ತೊಗೊಂಬಂದು ಮಾಡಿದ್ರೆ ಅವನಿಗೆ ಸಾಕಾದಷ್ಟು ಇತ್ತೀಚೆಗೆ ಹುಲ್ಲುಗಳು ಅದು ಬೆಳೆಯೋಕ್ಕಾಗದಿದ್ರೆ ಸೈಲೇಜ್ ಅಂತ ಸಿಗುತ್ತೆ, ಅದನ್ನು ಕೊಡ್ಬೋದು, ಅಜೋಲ ಕೊಡ್ಬೋದು. ಅದಲ್ಲದೆ ಇನ್ನೂ ಯಾವ್ಯಾವುದು ಲೋಕಲಾಗಿ ಸಿಗುವಂಥದ್ದು ಕೊಟ್ಟಾಗ ಅವನಿಗೆ ವರ್ಕೌಟ್ ಆಗುತ್ತೆ. ಹೇಳಿದ್ರೆ ಒಂದು ಮೇಕೆ 8 ತಿಂಗಳಿಗೆ 2 ಮರಿ, 2 ಮರಿಯಿಂದ ನೀವು 8 ತಿಂಗಳು ನೋಡಿಕೊಂಡ್ರೆ ನಿಮಗೆ 25, 50 kg ಆಗುತ್ತೆ. ಏನೇ ಮಾಡಿದ್ರು ವಿಜ್ಞಾನ ತಿಳ್ಕೊಂಡು ಮಾಡಿದ್ರೆ ಸುಲಭ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಗಂಡುಗಳನ್ನ ಬೇರೆಯವರಿಗೆ ಕೊಡ್ತೇವೆ. ಬೇರೆ ಒಂದು ಒಳ್ಳೆಯ ಗಂಡುಗಳು ನಾವು ತೊಗೊಂಬಂದು ನಾವು ಇದಕ್ಕೆ ಕ್ರಾಸ್ ಮಾಡೋಕ್ಕೆ ಬಿಡ್ತೇವೆ. ಯಾವ ಬ್ರೀಡ್ ಬೇಕೋ ಅದು. ನಾವು ಸಾಮಾನ್ಯವಾಗಿ ಬೋಯರ್ಸ್ ಬಿಡ್ತಾಯಿದ್ದೀವಿ, ಬೋಯರ್ ಗಂಡುಗಳು ತಂದು ಇದಕ್ಕೆ ಕ್ರಾಸ್ ಮಾಡೋಕ್ಕೆ ಬಿಡ್ತಾಯಿದ್ದೀವಿ. ನಮ್ಮ ಕಡೆ ಆದಷ್ಟು ಇಲ್ಲಿ ವಾತಾವರಣ ತುಂಬ ಬಿಸಿಲಿರ್ತದೆ, ಮಳೆ ಬರೋದೇ ಕಡಿಮೆ. ಹಾಗಾಗಿ ನಮಗೇನಂತ ಸಮಸ್ಯೆ ಇಲ್ಲ. ಆದರೆ ಒಂದು ಸಮಸ್ಯೆ ಏನು ಅಂದರೆ, ಈ ಸ್ಟಾಲ್ ಫೀಡಿಂಗ್ ಬಂದಮೇಲೆ ಮಳೆ ಬಂದಾಗ ಹೊರಗಡೆ ಇಟ್ಕೊಂಡು ಅಲ್ಲಿಗೆ ಏನೇನು ಬೇಕೋ ಅದಕ್ಕೆ ಆಹಾರ ಕೊಟ್ಕೊಂಡ್ರೆ ಏನೂ ಸಮಸ್ಯೆ ಆಗಲಾರ್ದು ಅಂತ. ಅಂದರೆ ಈ ಟೈಮಲ್ಲಿ ಈಗಿನ ಕಾಲದಲ್ಲಿ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಹಿಂದಿನ ಕಾಲದಲ್ಲಿ ಮಳೆ ಹೆಚ್ಚಾದಾಗ ಎಲ್ಲಿ ಹೊರಗಡೆ ಬಿಟ್ಟಾಗ ಏನೋ ಸಮಸ್ಯೆ ಆಗ್ತಿತ್ತು. ಈಗ ಸ್ಟಾಲ್ ಫೀಡಿಂಗಿಂದ ಮಳೆಗಾಲ ಬಂದಾಗ ಒಳಗಡೆಗೆ ಅದಕ್ಕೆ ಏನೇನು ಬೇಕೋ ಎಲ್ಲ ಫೀಡಿಂಗು ಅದೆಲ್ಲ ಸರಿಯಾಗಿ ಕೊಟ್ಟರೆ ಖಂಡಿತ ಅದನ್ನು ಸಾಕೋದಕ್ಕೆ ಅನುಕೂಲ ಆಗ್ತದೆ ಅಂತ. ಸ್ಟಾಲ್ ಫೀಡಿಂಗಲ್ಲಿ ಒಬ್ಬ ಮನುಷ್ಯ ಅಂತ ಅನ್ನೋಕ್ಕಿಂತ ಅದಕ್ಕೆಲ್ಲ ಎಷ್ಟು ಅನುಕೂಲಗಳು. ಈಗ ಅವನ ಹತ್ರನೇ ಕಾನ್ಸಂಟ್ರೇಟ್ ಎಲ್ಲ ಅವನೇ ಉತ್ಪತ್ತಿ ಮಾಡಿಕೊಂಡು ಮಾಡಿದಾಗ ಒಂಥರ ಆಗುತ್ತೆ, ಬೇರೆ ಕಡೆಯಿಂದ ತಂದು ಹಾಕಿದಾಗೆಲ್ಲ ಒಂಥರ ಆಗುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಒಂದು 100ನ ಸ್ಟಾಲ್ ಫೀಡಿಂಗಲ್ಲಿ ಇಬ್ಬರು ಮನುಷ್ಯರು ಮಾಡ್ಬೋದು. ಇನ್ನು ಒಂದು 100 ಮೇಕೆಗಳನ್ನು ಮಾಡ್ಬೋದು. ಎಲ್ಲ ಪ್ರಾಣಿಗಳಿಗೂ ನೀರಿನ ಅವಶ್ಯಕತೆ ಇದೆ, ಎಂಥ ಹೆಚ್ಚಿಗೆ ಬೇಕಾಗೋದಿಲ್ಲ ಇದಕ್ಕೆ. ಹಾಗಾಗಿ ನೀರು ಒಂದು ದಿವಸಕ್ಕೆ ಒಂದು ಮೇಕೆ ಕುರಿಗೆ ಒಂದು 2 ಲೀಟ್ರು ನೀರಾದರೆ ಬೇಕಾದಷ್ಟು ಆಗುತ್ತೆ ಅಂತ. ಇದಕ್ಕೆ ನಾವು ನೀರಿಗೆ ಕೊಡೋದಕ್ಕೆ ಆಟೋಮೆಟಿಕ್ ಇದನ್ನು ಇಟ್ಕೊಂಡಿದ್ದೀವಿ, ಫ್ಲೋಟ್ರ್ ಇಟ್ಟಿದ್ದೀವಿ. ಅದರಿಂದ ನೀರು ಕುಡಿದ ತಕ್ಷಣ ಹೋಗಿ ಅವು ನೀರು ಅಲ್ಲೇ ಬರ್ತದೆ. ಅದರಿಂದ ನಾವು ನೀರಿಗೋಸ್ಕರ ಮನುಷ್ಯನಿಟ್ಟು ಅದನ್ನು ಕೊಡೋದಕ್ಕೆ ಮಾಡೋದಕ್ಕೆ ಏನೂ ಮಾಡಿಲ್ಲ. ಆಟೋಮೆಟಿಕ್ ಇವನ್ನ ಇಟ್ಕೊಂಡಿದ್ದೀವಿ, ಫ್ಲೋಟ್ರ್ ಇಟ್ಕೊಂಡಿದ್ದೀವಿ. ಖಂಡಿತ ಎಲ್ಲರೂ ಮಾಡ್ಬೋದು. ನಾನು ಹೇಳಿದ್ಮೇಲೆ ತುಂಬ ಪ್ರಪಂಚದಲ್ಲಿ ಬೇಡಿಕೆ ಇರೋದಂದರೆ ರೈತನಿಗೆ ಬೇಕಾಗಿರೋದು ಮಾರ್ಕೆಟ್. ಆದ್ದರಿಂದ ಮಾಂಸಕ್ಕೆ ತುಂಬ ಬೇಡಿಕೆ ಇರೋದ್ರಿಂದ ಕುರಿ ಮೇಕೆ ಖಂಡಿತ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಪರ್ಟಿಕ್ಯುಲರ್ಲಿ ಏನು ಕುರಿ ಕಾಯೋದಕ್ಕೆ ಏನೂ ಜ್ಞಾನ ಬೇಡ ಅಂತಲ್ಲ. ಇವತ್ತು ಗ್ರ್ಯಾಜುಯೇಟ್ಸ್ ಆಗಿರೋರು ಈ ದಂಧೆನ ಅಂದರೆ ಈ ಕಸಬನ್ನು ತೊಗೊಂಡ್ರೆ ಖಂಡಿತ ಎಸ್ಟಾಬ್ಲಿಷ್ ಆಗ್ಬೋದು ಅಂತ. ಏನೂ ಓದದೇ ಇರೋದಕ್ಕಿಂತ ಈಗ ಡಿಗ್ರಿ ಆಗಿರ್ತಕ್ಕಂಥವ್ರೆ ಇದನ್ನು ಚೆನ್ನಾಗಿ ವೈಜ್ಞಾನಿಕವಾಗಿ ಮಾಡಿದರೆ ತುಂಬ ಲಾಭ ಬರ್ತದೆ. ಒಂದು ಮೇಕೆ ಕುರಿ ಅಂತ ಏನು ಮಾತಾಡ್ತೀವಿ, ಇದೆಲ್ಲ ಇಕ್ಕೆ ಗಂಜಲೆ ಕೆಳಗಡೆ ಬಿದ್ದರೆ ಅನುಕೂಲ ಆಗುತ್ತೆ. ಸ್ಟಾಲ್ ಫೀಡಿಂಗಲ್ಲಿ ಇನ್ನೊಂದು ಹೊರಗಡೆ ಬಿಟ್ಟು ಮೇಯಿಸೋದಕ್ಕೂ ಸ್ಟಾಲ್ ಫೀಡಿಂಗಲ್ಲಿ ಇಲ್ಲಿ ಗೊಬ್ಬರ ವೇಸ್ಟ್ ಆಗೋದಿಲ್ಲ, ಲೇಬರ್ ಉಳಿತದೆ. ಆಮೇಲೆ ಹೊರಗಡೆ ಬೇರೆ ಬೇರೆ ಶತ್ರುಗಳು ಕಾಟ ಇರೋದಿಲ್ಲ. ಅಂದರೆ ಇಲ್ಲಿಗೆ ಏನೇನು ಬೇಕೋ ಅಲ್ಲೇ ಒದಗಿಸಿದ್ರೆ ನಮಗೆ ಇತ್ತೀಚಿನ ದಿವಸದ ಒಂದು ಪದ್ಧತಿನಲ್ಲಿ ಲೇಬರ್ ಉಳಿಸ್ಕೋಬೋದು ಮತ್ತು ಗೊಬ್ಬರನ ಉಳಿಸ್ಕೋಬೋದು. ಹೊರಗಡೆ ಬಿಟ್ಟರೆ ದಿವಸ ಎಲ್ಲ ತಿಂದರೂ ಅದಕ್ಕೆ ಸಾಕಾದಷ್ಟು ಆಹಾರನೂ ಸಿಗೋಲ್ಲ, ನೀರು ಸಿಗೋದಿಲ್ಲ. ಇಲ್ಲಿ ನಮ್ಗೆ ಏನೇನು ಬೇಕೋ ಎಲ್ಲ ಕೊಡ್ತೀವಿ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ಓಡಾಟ ಮಾಡೋದ್ರಿಂದ ಎನರ್ಜಿ ಭಾಳ ವೇಸ್ಟ್ ಆಗುತ್ತೆ. ಇಲ್ಲಿ ಎನರ್ಜಿ ಹೆಚ್ಚಿಗೆ ವೇಸ್ಟ್ ಆಗೋಲ್ಲ, ಚೆನ್ನಾಗಿ ಬೆಳೀತದೆ, ಆರೋಗ್ಯವಾಗಿ ಬೆಳೀತವೆ ಅಂತ. ನಮಗೂ ನಿಮಗೂ ಎಲ್ಲ ಗೊತ್ತಿರೋದೇನು ಅಂದರೆ ಒಂದು ಜನರಲ್ ನಾಲೆಜ್. ಎಲ್ಲ ಒಂದೇ ಕಡೆ ಬಿಟ್ಟಾಗ ಗಂಡನ್ನ ಬೇರೆ ಬಿಟ್ಟು ಅದನ್ನು ಕೊಬ್ಬಂಗೆ ಮಾಡಿದರೆ ನಮ್ಮ ಮಾರ್ಕೆಟಲ್ಲಿ ರೇಟ್ ಸಿಗುತ್ತೆ. ಒಂದನೇ ಒಟ್ಟಿಗೆ ಕುಡಿದಾಗ ಮರಿಗಳು ಬಂದಾಗ ಅದನ್ನು ತಾಯಿ ಹಾಲು ಕುಡಿಯೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಎಲ್ಲ ಒಂದೇ ಕಡೆ ಕುಡಿದಾಗ ಅವ್ಯವಸ್ಥೆ ಆಗಿಬಿಡುತ್ತೆ ಅಂತ. ಈಗ ಗಬ್ಬಾಗಿರೋಣ ಮತ್ತೆ ಗಂಡುಗಳು ಮತ್ತೆ ಕ್ರಾಸ್ ಮಾಡೋಕೆ ಹೋದಾಗ ಅಬಾರ್ಷನ್ ಥರ ಆಗುತ್ತೆ. ಅದರಿಂದ ಗಂಡನ್ನೇ ಬೇರೆ ಮಾಡಬೇಕು, ಗಬ್ಬಾಗಿರೋನೇ ಬೇರೆ ಮಾಡಬೇಕು, ಮರಿಗಳನ್ನೇ ಬೇರೆ ಬೇಕು. ಯಾವ್ಯಾವ ಥರಕ್ಕೆ ಆಹಾರ ಕೊಡಬೇಕು ಆ ಥರ ಕೊಟ್ಟರೆ ನಮಗೆ ಲಾಭ ಜಾಸ್ತಿ ಬರ್ತದೆ. ಅದರಿಂದ ನಾವು ಆದಷ್ಟು ಗಂಡು ಮರಿಗಳನ್ನ ಬೇರೆ ಮಾಡಿ ಕೊಬ್ಬಿಸಿದ್ರೆ ಸಾಕಾದಷ್ಟು ಲಾಭ ಮಾಡ್ಕೋಬೋದು ಅಂತ. ಇದರಲ್ಲಿ ಎರಡು ಥರ ಇದೆ. ಒಂದು ಮರಿಗಳು ಉತ್ಪತ್ತಿ ಮಾಡೋದು ಬೇರೆ, ಕೊಬ್ಬಿಸಿ ಮಾರಾಟ ಮಾಡೋದು ಬೇರೆ. ಅಂದರೆ ಕೊಬ್ಬಿಸಿ ಮಾರಾಟ ಮಾಡಬೇಕು ಅಂದಾಗ ನಾವು ಗಂಡನ್ನೇ ಬೇರೆ ಮಾಡಬೇಕು, ಮರಿಗಳನ್ನ ಮಾರಾಟ ಮಾಡಬೇಕಂದ್ರೆ ಮರಿಗಳನ್ನ ಬೇರೆ ಇಟ್ಕೊಂಡು ಮಾಡಿದ್ರೆ ಲಾಭ ಜಾಸ್ತಿ ಬರ್ತದೆ. ATM card ಯಾವುದಪ್ಪ ಅಂದರೆ ಕುರಿ ಮೇಕೆ ಅಂತ. ನಾನು ಇಲ್ಲಿ ಮಾಡಿರೋದು ಕುರಿಗಳೇನಿದೆ ಬನ್ನೂರು ಕುರಿಗಳು ಅಂತ. ಇವು ತುಮಕೂರಿಂದ ಮಂಡ್ಯ, ಮೈಸೂರು, ಚಾಮರಾಜನಗರ ಆ ಏರಿಯಾದಲ್ಲಿ ಹೆಚ್ಚಿಗೆ ಬೇಡಿಕೆ ಇದೆ. ಈ ಮಟನ್ ಭಾಳ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಮಾರ್ಕೆಟಲ್ಲಿ ಬನ್ನೂರು ಕುರಿಗೆ ಹೆಚ್ಚಿಗೆ ಬೆಲೆ ಇದೆ. ಹಾಗಾಗಿ ನಾವು ಇದನ್ನು ಯಾಕೆ ಮಾಡಬಾರ್ದು ಅಂತೇಳಿ ಬನ್ನೂರು ಕುರಿಗಳು ತಂದು ಮಾಡ್ತಾಯಿದ್ದೀವಿ. ಈ ಕಂಡೀಷನ್ಸ್ಗೆ ಹೊಂದ್ಕೊಂಡಿದೆ, ಬರ್ತಾಯಿದೆ. ಇದಕ್ಕೆ ಒಂದು ಮರಿಗೆ, ಒಂದು ಗಂಡು ಮರಿಗೆ 3 ತಿಂಗಳ ಮರಿಗೆ 6-7 ಸಾವಿರ ರೂಪಾಯಿವರೆಗೂ ಬೆಲೆ ಇದೆ. ನಮ್ಮ ಏರಿಯಾದಲ್ಲಿ ಕುರಿಗಳಿಗೆ ಭಾಳ ಬೇಡಿಕೆ ಇದೆ. ಹಾಗಾಗಿ ಕುರಿನೂ ಅನುಕೂಲ ಆಗುತ್ತೆ, ಮೇಕೆನೂ ಅನುಕೂಲ ಆಗುತ್ತೆ. ಆದರೆ ಕುರಿ ಒಂದು ಮರಿ ಹಾಕತ್ತೆ. ಈಗ ಡಾರ್ಫರ್ ಅಂತ ಬೇರೆ ಬೇರೆ ಸುವರ್ಣ ನಾರಿ ಅಂತ ಹೇಳಿ ಬಂದಿದೆ. ಅವು ಎರಡು ಮರಿ ಹಾಕುತ್ತೆ ಅಂತ ಹೇಳ್ತಾರೆ. ಆದರೆ ಇವು ನಮ್ಮಲ್ಲಿ ಇರ್ತಕ್ಕಂಥ ಲೋಕಲ್ ಒಂದೊಂದೇ ಮರಿ ಹಾಕುತ್ತೆ. ನಮಗೂ ನಿಮಗೂ ಎಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ಗ್ರೇಜಿಂಗ್ ಹೊರಗಡೆ ಬಿಟ್ಟು ಮೇಯಿಸೋದೇ ಭಾಳ ಜನ ಇದೆ. ಕುರಿ ಮೇಕೆಗಳು ಎಲ್ಲ ಥರದ ಹಸಿರು ಮೇವುಗಳನ್ನೆಲ್ಲ ಉಪಯೋಗ ಮಾಡ್ಕೊತವೆ. ಉದಾಹರಣೆಗೆ ನಾವು ಸಾಮಾನ್ಯವಾಗಿ ಸ್ಟಾಲ್ ಫೀಡಿಂಗಲ್ಲಿ ಅಥವಾ ಕೂಡು ಪದ್ಧತಿಯಲ್ಲಿ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ಲಿ ನಾವು ಏನು ಅದಕ್ಕೆ ಸಾಕಾದಷ್ಟು ಹುಲ್ಲುಗಳು ಕೊಡಬೇಕಾಗತ್ತೆ ಅಂತ. ಅದಕ್ಕೆ ನಾನು ಮಾತಾಡೋದು ಏನು ಅಂದರೆ ಒಣ ಹುಲ್ಲು ಕೊಡಬೇಕು, ಹಸಿ ಹುಲ್ಲು ಕೊಡಬೇಕು, ಬೂಸಾನು ಕೊಡಬೇಕು ಅಂತ. ಹಾಗಾಗಿ ಆ ಥರದಲ್ಲಿ ವಿಚಾರ ಮಾಡಿದಾಗ ಹಸಿ ಹುಲ್ಲು ಬಂದಾಗ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಅಂತ ಎರಡು ಥರ ಇದೆ. ಏಕದಳ ಧಾನ್ಯದಲ್ಲಿ ನಾವು ಬೆಳೆದಿರೋದು ನೇಪಿಯರ್ ಗ್ರಾಸ್ ಅಂತ ಬೆಳ್ಕೊಂಡಿದ್ದೀವಿ. ನೇಪಿಯರ್ಲಿ ಕೋಫೋರ್ ಅಂತ ಇದೆ, ಹೈಬ್ರಿಡ್ಸ್ ಬಂದಿದೆ ಏನ್ರಿ, ಅದನ್ನೆಲ್ಲ ಬೆಳ್ಕೊಂಡಿದ್ದೀವಿ. ಅದಕ್ಕೆ ಹಂಗೆ ಮಲ್ಟಿ ಕಟ್ಟಿಂಗ್ ಜವಾರ್ ಬೆಳ್ಕೊತಾ ಇದ್ದೀವಿ ಅಂತ. ಅದೇ ಥರ ದ್ವಿದಳ ಧಾನ್ಯ ಬಂದಾಗ ನಾವು ಹೆಡ್ ಲೂಸನ್ನು ಬೆಳ್ಕೊಂಡಿದ್ದೀವಿ ಎಲ್ಲ ಕಡೆ. ಅದನ್ನು ಕಟ್ ಮಾಡಿ ಹೆಡ್ ಲೂಸನ್ನು ಕೊಡ್ತೇವೆ. ಅದಲ್ಲದೆ ಪೆರಿನಿಯಲ್ ಆಗಿ ಬೆಳೆದಿರೋದು ಅಂದರೆ ಸೂಬುಗಳು ಇದೆ, ಮಿರಿಸಿಗೆ ಇದೆ, ಸಗಸೆ ಇದೆ, ನುಗ್ಗೆ ಇದೆ, ಆಲ್ವಣ ಇದೆ, ಜೊತೆಗೆ ರೇಷ್ಮೆ ಇದೆ. ಅದರಿಂದ ನಾವು ಕೊಡಬೇಕಾದ್ರೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೇವೆ. ನಮ್ಮ ಹತ್ರ ಸೂಬುಗಳು ಭಾಳ ಇರೋದ್ರಿಂದ ಸೂಬುಗಳು ಕೊಡ್ತೇವೆ, ನುಗ್ಗೆ ಭಾಳ ಇದೆ, ರೇಷ್ಮೆ ಸೊಪ್ಪು ನಮ್ಮ ರೇಷ್ಮೆಗೆ ಉಳುಕಾಕಿ ತುಳಿದಿದ್ದು ಕೊಡ್ತೇವೆ. ಈ ಥರ ವೈವಿಧ್ಯವಾದ ಬೆಳೆಗಳನ್ನು ನಾವಿದೆ. ಅದಲ್ಲದೆ ಇತ್ತೀಚೆಗೆ ಒಂದು ಸೆಂಟ್ರಲ್ ಇವರು ಬಿಡುಗಡೆ ಮಾಡಿ ಛಾಯಾ ಅಂತ ಒಂದು ಹೊಸ ಇದನ್ನು ಮಾಡಿದ್ದಾರೆ. ಅದನ್ನು ಕೂಡ ಎಲ್ಲ ಕಡೆಗೆ ಹಾಕ್ಕೊಂಡಿದ್ದೀವಿ ಅಂತ. ನಮಗೆ ಅವತ್ತಿನ ದಿವಸದಲ್ಲಿ ಯಾವ್ಯಾವುದು ಸಿಗತ್ತೆ ಅದನ್ನು ಉಪಯೋಗ ಮಾಡಿಕೊಡ್ತೇವೆ. ಅಂದರೆ ಏಕದಳ ಧಾನ್ಯ ಕೊಡ್ತೇವೆ, ದ್ವಿದಳನ ಮಾಡ್ತೇವೆ. ಅಲ್ಲಿ ಫಾಸ್ಟ್ ಗ್ರೋಯಿಂಗ್ ತುಂಬ ನ್ಯೂಟ್ರಿಟಿವ್ ಇರೋದು ಅಂದರೆ ಸೂಬಬಲ್ ಇದೆ, ಅದನ್ನು ಸೂಬಬಲ್ ಹೆಚ್ಚಿಗೆ ಕೊಡ್ತೇವೆ.